ಸಾವಿರ ರೂಪಾಯಿ ಕೊಡ್ತೀಯಾ ಇಲ್ಲ ಈಗ? ನೋಡ್ಬೇಡ್ರಿ ಆ ಕಡೆ. ಏ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ.
ರೂಪಾಯಿ ಬಿಡ.
ಈಗ ಓಪನ್ ಪ್ಲೇಸಲ್ಲಿ ಆ ಮಿಸ್ಟರ್ ಆಂಟಿ ಥೋ Antony, why do you open place in
ಗಾಡಿ ತಗೊಂಡು ಹೋದೆ ಅರ್ಜೆಂಟ್ ನಾನು, ಪ್ಲೀಸ್ ನಾನು.
Sir, I will, sir, I would have done it, sir. So sorry.
you you have gun?
No, I don't have gun.
You you off ಮಾಡೋ ಗಾಡಿ, ಗಾಡಿ ಆಫ್ ಮಾಡೋ. ಕನ್ನಡ ಓದೋಕೆ ಬರುತ್ತಾ?
ಹಾಂ ಸರ್.
ಓದು. ಏನದು?
ಸಾರಿ ಸರ್, ಅರ್ಜೆಂಟ್ ಐತೆ ಸರ್, ಹಂಗಾಗಿ.
ಸ್ವಲ್ಪ ಜೋರಾಗಿ ಓದು, ಸ್ವಲ್ಪ ಜೋರಾಗಿ ಓದು, ಸ್ವಲ್ಪ ಜೋರಾಗಿ ಓದು. ಏನದು?
ಇದೆ ಸರ್, ಮೂತ್ರ ವಿಸರ್ಜನೆ ಸಾವಿರ ರೂಪಾಯಿ ದಂಡ ಅಂತ.
ಮುಹೂರ್ತ
ಮೂತ್ರ ವಿಸರ್ಜನೆ ಮಾಡ್ರೆ ಬ ಸಾವಿರ ರೂಪಾಯಿ ದಂಡ ಅಂತ
ಸಾವಿರ ರೂಪಾಯಿ ದಂಡ.
ಸರ್. ಬಡವ ಮಂದಿ ಸರ್, ಏನು ಕಾಸಿಲ್ಲ, ಒಂದು
ಸ್ವಲ್ಪ ಜೋರಾಗಿ ಮಾತಾಡ್ಬೇಕು, ನನಗೇನು ಕೇಳಿಸಲ್ಲ. ಮಂದ ನನ್ನ ಕಿವಿ, ನನ್ನ ಕಿವಿ ಮಂದ.
ಕಾಸಿಲ್ಲ ಸರ್. ಇವಾಗ ಬಂದೆ ಡ್ರೈವರ್, ನಾನು ಡ್ರೈವರ್ ಸರ್, ನನಗೇನು ಕಾಸಿಲ್ಲ,
ಹಾ, ಏನಿದ್ರು ಪಬ್ಲಿಕ್ ಟಾಯ್ಲೆಟ್ ಇಲ್ವಾ ನೀನು ಉಯ್ಯಕ್ಕೆ?
ಅರ್ಜೆಂಟ್ ಇತ್ತು ಸರ್, ಹಂಗಾಗಿ.
ಅರ್ಜೆಂಟ್ ಇದೆ ಅಂದ್ಬಿಟ್ಟು ಎಲ್ಲ ಸಿಕ್ಕಿದ ಕಡೆ ಎಲ್ಲ ನೀವು ಈ ಥರ ಈ ಥರ ಸ್ವಚ್ಛವಾಗಿರೋ ದೇಶನ ನೀವು ತಿಪ್ಪೆಗುಂಡಿ ಮಾಡಿ.
ಸಾರಿ ಸರ್, ಇನ್ನೊಂದ್ಸಲಿ ಆ ಥರ ಮಾಡಲ್ಲ. ಸಾರಿ ಸರ್, ಸಾರಿ, ಇನ್ನೊಂದ್ಸಲ ಇದು ಮಾಡಲ್ಲ ಸರ್.
ತ ಅವೆಲ್ಲ ಇಲ್ಲ ತಗೋ.
ಕಾಸಿಲ್ಲ ಸರ್, ಮೈಯೆಲ್ಲ ಹೊಡೆದ್ರೆ ಒಂದು ರೂಪಾಯಿ ಇಲ್ಲ ಸರ್.
ಮೈಯೆಲ್ಲ ಏನು ಕೊಡಿಲಿ ನಿನಗೆ? ನೀವೇ ಪರಿಸರನೆಲ್ಲ ಹಾಳು ಮಾಡ್ತಾ ಇದಾರಲ್ಲ, ಗಿಡಗಳು ಹಾಕಿದ್ರಿ, ಮರಗಳು ಹಾಕಿದ್ರಿ ನೋಡಿ ನೀವೆಲ್ಲ ಅದ್ರ ಮೇಲೆ ಉಯ್ದು ಉಯ್ದು ಗಿಡಗಳೆಲ್ಲ ಒಣಗೋಗ್ತಾ ಇದೆ.
ಸಾರಿ ಸರ್, ಮಿಸ್ಟೇಕ್ ಆಗಿ.
ಇವತ್ತು ನಮಗೆ ಎಷ್ಟು ಗಿಡಗಳ ಅವಶ್ಯಕತೆ ಇದೆ ಗೊತ್ತಾ? ಐನೂರು ಕೋಟಿ ಗಿಡಗಳು ಬೇಕಾಗಿದೆ ನಮಗೆ. ಹಾ, ಎಷ್ಟು ಡಿಗ್ರಿ ಬ ಹೀಟ್ ಆಗ್ತಿದೆ, ಕ್ರಿಯೇಟ್ ಆಗ್ತಿದೆ ಗೊತ್ತೇನ್ರಿ ನಿಮಗೆ?
ಅರ್ಥ ಆಯ್ತು, ಅರ್ಥ ಆಯ್ತು ಸರ್. ಸರ್, ಇನ್ನೊಂದ್ಸಲಿ ಈ ಥರ ಮಾಡಿ.
ಹಾ, ಎಷ್ಟು ಕೋಟಿ ಬೇಕು ಹೇಳಿ?
ಐನೂರು ಕೋಟಿ ನೀವು ಹೇಳಿ ಅರ್ಥ ಆಯ್ತು ಸರ್ ನಮ್ಗೆ.
ಐನೂರು ಕೋಟಿ ಗಿಡಗಳು ಬೇಕು. ಒಬ್ಬೊಬ್ಬ ಎರಡೆರಡು ಗಿಡ ಹಾಕ್ಬೇಕು.
ಮರ ಹಾಕ್ಬೇಕು ಸರ್.
ಗಿಡ ಹಾಕಿದ್ರೇನೆ ಮರ ಆಗೋದಲ್ಲಿ.
ಹೌದು ಸರ್, ಹೌದು.
ಮರ ಯಾರ್ರೀ ಇವನು? ಮರ ಯಾರಾದ್ರೂ ಹಾಕ್ತಾರೇನ್ರಿ?
ಅಲ್ಲ ಸರ್, ಗಿಡದಿಂದ ಮರ ಆಗತ್ತೆ ಸರ್.
ಗಿಡ ಹಾಕ್ಬೇಕು. ಗಿಡ ಹಾಕಿದ್ರೆ ಮರ ಆಗುತ್ತೆ.
ಹಾಂ, ಓಕೆ ಸರ್,
ಗಿಡವಾಗಿ ಬಗ್ಗದು ಎಂಬುದು ಮರವಾಗಿ ಬಗ್ಗದು.
ಅರ್ಥ ಆಯ್ತು ಸರ್.
ಬಿಲ್ ಹಾಕ್ತೀನಿ ಜಾಸ್ತಿ ಮಾತಾಡಿದ್ರೆ.
ಸರಿ ಸರ್, ಸರಿ.
ಅವಾಗಲೇ ಐ ಸಾವಿರ ರೂಪಾಯಿ ಹಾಕಿದ್ದೀನಿ, ಕೊಡ್ರಿ ಬೇಗ ಕೊಡ್ರಿ.
ಏನು ಒಂದು ರೂಪಾಯಿ ಇಲ್ಲ ಸರ್, ಮಾಡಲ್ಲ ಸರ್.
ಹಂಗೆಲ್ಲ ಮಾಡಬಾರ್ದು. ನೀನೇನಪ್ಪ, ನೀನು ಉಯ್ದ,
ಇಲ್ಲ ಸರ್, ಇಲ್ಲ ಇಲ್ಲ, ನಾನೇ ಅರ್ಜೆಂಟ್ ಅಂತ ಇದು ಮಾಡಿದೆ ಸರ್.
ನಿನ್ಗೂ ಹಾಕ್ಬೇಕಾ? ಈಗ ನೀನ್ ಜಾಸ್ತಿ ಮಾತಾಡ್ತಾ ಇದ್ರೆ ಹಾಕ್ತಾನೆ ಇರ್ತೀನಿ.
ಸರ್, ಒಂದು ರೂಪಾಯಿ ಇಲ್ಲ ನಿಜವಾಗ್ಲು ಸರ್. ಏನು ಟಿಫನ್ ಎಷ್ಟೇ ಇದೆ ಸರ್ ನಿಜವಾಗ್ಲು
ದೇವ್ರನ್ನೇ ಒಬ್ಬ ಒಂದ್ ರೂಪಾಯಿ ಇಲ್ಲ. ಇವಾಗ ನಮ್ಮ ಆಫೀಸರ್ ಏನ್ರಿ ಹೇಳೋದು ಇವಾಗ?
ಎಷ್ಟಿದೆ ಅಂದರೆ ಸರ್?
ಹಾ, ಏನ್ ದುಡ್ಡೇ ಇಲ್ಲ ಅಂತ.
ಸರ್. ಸರ್, ಅದು ನಾ ನಾಷ್ಟಕ್ಕೆ ಅಂತ ಇಟ್ಕೊಂಡಿದ್ದೀನಿ ಸರ್.
ಹಾ, ಕೊಡು.
ಸರ್, ಜ್ಯೂಸ್ ಅಲ್ಲ ಸರ್, ಅದು ನಾಷ್ಟಕ್ಕೆ ಅಂತ ಇಟ್ಕೊಂಡಿದ್ದೀನಿ ಸರ್.
ಈಗ ಬೈತಾರೆ ಎಲ್ಲಾದ್ರೂ ಯಾರನ್ನ. ನೀವು ಈ ಕಡೆ ಬರ್ರಿ.
ಬೈಯೋದಲ್ಲ ಇರೋದೇ ಸರ್.
ಈಗ ಜೋಬಲ್ಲಿ ಹಾಕ್ಬಿಡು, ನನ್ನ ಮಾತು ಕೇಳು.
ಐವತ್ತು ರೂಪಾಯಿ ನಾಷ್ಟಕ್ಕೆ ನಾಷ್ಟಕ್ಕೆ ಅಂತ ಸರ್, ನಾಷ್ಟಕ್ಕೆ ಅಂತ
ನಾನು ನೋಡು ಸಾವಿರ ರೂಪಾಯಿ ಹಾಕ್ತೀನಿ, ನಾನು ಹಾಕ್ಬಿಡು ಬೇಗ. ನಾನು ನಾನು ನಿನಗೆ ನೋಡು ಹಿಂಗೆ ಇಟ್ಕೊಂಡಿರ್ತೀನಿ ಹಿಂಗೆ ಹಿಂದ್ಗಡೆ, ಬೇಗ ಹಾಕ್ಬಿಡು. ಯಾಕಂದ್ರೆ ನಾವು ದುಡ್ಡು ತಗೊಳಂಗಿಲ್ಲ, ಅದಕ್ಕೆ ಬೇಗ ಬೇಗ.
ತಗೊಳ್ಳೋದಿಲ್ಲ ಈಗ ನನಗೆ ನಾಷ್ಟ ಸರ್, ನಾಷ್ಟಕ್ಕೆ ಅಂತ ಇಟ್ಕೊಂಡಿದ್ದೀನಿ.
ಈಗ ಸಾವಿರ ರೂಪಾಯಿ ಕೊಡ್ತೀಯಾ ಇಲ್ಲಪ್ಪ? ಸಾವಿರ ರೂಪಾಯಿ ಕೊಡ್ತೀಯಾ ಇಲ್ಲ ಈಗ? ನೋಡ್ಬೇಡ್ರಿ ಆ ಕಡೆ. ಏ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ, ಏ ಆ ಕಡೆ ಬೇಡ, ಈ ಕಡೆ ಹಾಕು.
ಆಗ್ದಾ? ಎಷ್ಟು ಸಿಕ್ಕಿದೆ?
ಅದು ಇದ್ದದ್ದು ಇಕ್ಕಿದೆ ನಾಷ್ಟಕ್ಕಂತ ಇಟ್ಕೊಂಡಿದ್ದೆ ನಿಜವಲ್ಲ.
ಎಷ್ಟು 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 ಸಿಕ್ಕಿದ್ಯಾ?
ಐವತ್ತೇ ಇರೋದು ಸರ್ ಅದು, ಅಷ್ಟೇ ಇಕ್ಕಿದ್ದು.
ಹೌದಾ?
ನನ್ನ ಹತ್ರ ಏನಿಲ್ಲ ಈಗ ಒಂದು ರೂಪಾಯಿ ನಾಷ್ಟಕ್ಕಿಲ್ಲ.
ಯಾರ ಯಾರ ಕೇಳಿದ್ರೆ ಹೇಳಕ್ ಹೋಗ್ಬಿಡಿ. ಐವತ್ತು ರೂಪಾಯಿ ಕೊಟ್ಟೆ ಮರ್ಯಾದೆ ಹೋಗ್ಬಿಡುತ್ತಪ್ಪ.
ಏ ಸರ್, ಮರ್ಯಾದೆ ಅಲ್ಲ ಸರ್, ಇವಾಗ ಕಾಸಿಲ್ಲ.
ಹ್ಞೂ
ಐವತ್ತು ರೂಪಾಯಿ, ಐವತ್ತು ರೂಪಾಯಿ ಮರ್ಯಾದೆ ಹೊಡೆದ ಐವತ್ತು ರೂಪಾಯಿ.
ಹ್ಞೂ ಮರ್ಯಾದೆ ಹೋಗ್ಬಿಡುತ್ತವೆಲ್ಲ.
ಏನು ಸರ್, ನಾ
ಹ್ಞೂ, ಹೇಳ್ಬೇಡ ಯಾರಿಗೂ.
ಏನು ಮಾಡಲಿ ಸರ್?
ಹಿಡೀರಿ ಹಿಡೀರಿ, ಇದು ಕೋಟ್ಯಾಧಿಪತಿ.
ಯಾಕೆ ಸರ್?
ಆಮೇಲೆ ಇವ್ರು
ಸರ್ ಸುಮ್ಮನೆ ಸರ್.
ಇಟ್ಕೊಳ್ಳಿ, ಪರವಾಗಿಲ್ಲ.
ಇಲ್ಲ ಸರ್,
ಬೇರೆಯವ್ರ ಹತ್ರ ಹೇಳ್ಬಿಡ್ತಾರ ಆಮೇಲೆ.
ಈಗ ಇದನ್ನ ಇಟ್ಕೊಳ್ಳಿ. ನಮ್ಮ ಆಫೀಸರ್ಸ್ಗೆ ನಾವು ವಿಡಿಯೋ ತೋರಿಸ್ಬೇಕು, ಎಷ್ಟು ಜನ ಈ ಥರ ಟಾಯ್ಲೆಟ್ ಮಾಡಿದಾರಂತ. ನಮ್ಮ ಆಫೀಸರ್ಸ್ಗೆ ಸಾರಿ ಕೇಳಿ, ಇನ್ಮೇಲೆ ಮಾಡಲ್ಲ ಹೇಳಿ.
ಮಾಡಲ್ಲ sir, sorry.
Toilet public ಟಾಯ್ಲೆಟಲ್ಲಿ ಮಾಡ್ತೀರಿ ನೋಡಿ. ಅವನು ಒಬ್ಬ, ಅವ್ನು ನೋಡಿ, ಹಿಡೀರಿ ಅವನು. B B M P toilet ಮಾಡಬಾರ್ದು.
ಹಾಂ ಓಕೆ.
ಬನ್ನಿ ಬನ್ನಿ ಬನ್ನಿ, ಫೈನು. ಏನು ಹೆಸರು? ಹೆಸರೇನು?
ಅಣ್ಣ ಗೊತ್ತಿಲ್ಲ ಅಣ್ಣ ನನಗೆ.
ಹೆಸರೇನು?
ಆಂಟೆನಿನಾ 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 ಹಾಂ
ಹಾ, ಆಂಟಿ ಆಂಟೋನಿ. ಆಂಟೋನಿ ಅನ್ನು, ಆಂಟೋನಿ ಆಂಟಿ ಆಂಟಿ ಅಂತಿದ್ಯಾ?
ಇಲ್ಲ ಅಣ್ಣ, ಆಂಟೆನಿನಾ ಆಂಟೆನಿನಾ.
ಹೆಸರೇನು? ಆಂಟೋನಿ.
ಹಾಂ
ಆಂಟೋನಿ ಜೋಸೆಫಾ
ಸಾವಿರದ ಒಂದು ರೂಪಾಯಿ ಇಲ್ಲ, ಸಾವಿರ ರೂಪಾಯಿ, ಒಂದು ರೂಪಾಯಿ ಬೇಡ. ಈಗ ತಗೊಳ್ಳಿ, ಇಟ್ಕೊಳ್ಳಿ ಇಟ್ಕೊಳ್ಳಿ, ಇದು ಇದು ಇಟ್ಕೊಳ್ಳಿ.
ಕೊಡಿ ಸರ್.
ತೊಂದರೆ ಹೋಗ್ಲಿ ಅಣ್ಣ.
ಹಂಗಲ್ಲ, ಈಗ ಓಪನ್ ಪ್ಲೇಸಲ್ಲಿ ಆ ಮಿಸ್ಟರ್ ಆಂಟಿ ಥೋ ಆಂಟೋನಿ, ಮಿಸ್ಟರ್ ಆಂಟಿ ಥೋ ಆಂಟೋನಿ, ಹೌ ಈ ಥರ ಪ್ಲೇಸಲ್ಲಿ ನೀವು ಟಾಯ್ಲೆಟ್ ಮಾಡ್ತೀರಲ್ವಾ, ಓಡಾಡೋರಿಗೆ ರೋಗ ಬರುತ್ತೆ ಅನ್ನೋದು ನಿಮಗೆ ಮಾನಸಿಕವಾಗಿ ಏನಾದರೂ ನೀವು ಅಸ್ವಸ್ಥವಾಗಿದ್ದೀರಾ?
ಹಾಂ, ಒಂದು ರೂಪಾಯಿ ಕೂಡ ಇಲ್ಲ. ಗಾಡಿ ತಗೊಂಡು ಬಂದೆ ಅರ್ಜೆಂಟ್ ಅಣ್ಣ, ಪ್ಲೀಸ್ ನಾನು ಸಾರಿ, ನಾನು ತುಂಬ
ಪಬ್ಲಿಕ್ ಪ್ಲೇಸ್
ಸಾರಿ ಅಲ್ಲ, ಅಲ್ಲಲ್ಲ, ಪಬ್ಲಿಕ್ ಟಾಯ್ಲೆಟ್ ಇದೆ ಅಲ್ಲಿ ನೋಡಿ ಮುಂದ್ಗಡೆ. ಹಾ, ಪಬ್ಲಿಕ್ ಟಾಯ್ಲೆಟ್ಗೆ ಅರ್ಥ ಮಾಡ್ಕೊಳ್ಳಿ, ಪಬ್ಲಿಕ್ ಟಾಯ್ಲೆಟ್ಗೆ ಪಬ್ಲಿಕ್ ಟಾಯ್ಲೆಟ್ ಅಲ್ಲಿ ಈ ತರ ಟಾಯ್ಲೆಟ್ ಮಾಡಿದ್ರೆ ಇಲ್ಲ, ದುಡ್ಡು
ಗೊತ್ತಿಲ್ಲ ಅಣ್ಣ, ನಾನು ಲೊಕೇಶನ್
ಅಲ್ಲಿ ನೋಡಿ ಬೋರ್ಡು
ಕೊಡೋ ಹಾಗಿಲ್ಲ. ಬೋರ್ಡ್ ನೋಡಿ, ಬೋರ್ಡ್ ನೋಡಿಲ್ಲ ಅಲ್ಲಿ?
ಅಣ್ಣ.
ಹಾ, ಆ ಬೋರ್ಡ್ ನೋಡಿ ನೀವು ನೀವು ಅಲ್ಲಿ ಒಯ್ದಿದ್ದೀರಲ್ಲ.
ಫಸ್ಟು ಫಸ್ಟು ನೋಡಿಲ್ಲ ಅಣ್ಣ ಬೋರ್ಡು. ಸಾರಿ ಅಣ್ಣ, ಪ್ಲೀಸ್ ಅಣ್ಣ.
ಆಗಲ್ಲ, ಸಾವಿರ ರೂಪಾಯಿ ಕೊಡ್ಲೇಬೇಕು. ತುಂಬಾ ಖಡಕ್ ಆಫೀಸರ್ಸ್ ನಾನು. ನೀವು ಇವತ್ತು ಯಾಕೆ ಲೇಟಾಗಿ ಬಂದ್ರಿ?
ಅಣ್ಣ ಓಕೆ ಅಣ್ಣ, ಅರ್ಥ ಆಯ್ತಣ್ಣ.
ಸರ್. ಮನೆಯಲ್ಲಿ
ನೀವು ನೀವು ಲೇಟಾಗಿ ಬಂದ್ರಿ, ಪ್ಲಸ್ ಇಲ್ಲಿ ಬಂದು ಬೆಳಿಗ್ಗೆನೆ ನೀವು ಒಯ್ದಿದ್ರ.
ಸರ್ ಅರ್ಜೆಂಟ್ ಆಗ್ಬಿಟ್ಟಿತ್ತು ಸರ್.
ಅರ್ಜೆಂಟ್ ಆದ್ರೆ ಅದೆಲ್ಲ ಹೆಂಗ್ ಮಾಡ್ಬಿಡ್ತೀರಾ ನೀವು? ಹಾ, ನೀವು ಬನ್ನಿ ತಗೊಳ್ಳಿ, ನೀವು ಸಾವಿರ ರೂಪಾಯಿ
ಸ್ಯಾಲ್ರಿಯಲ್ಲಿ ಕಟ್ ಮಾಡ್ಕೊಳ್ಳಿ.
ಕಟ್ ಮಾಡ್ತೀನಿ, ಕಟ್ ಮಾಡ್ತೀನಿ, ಕೊಡಿ, ಬೇಗ ಕೊಡಿ.
ಅಣ್ಣ ಪ್ಲೀಸ್ ಅಣ್ಣ, ಸಾರಿ ಅಣ್ಣ,
ನೋಡಿ, ಸ್ವಲ್ಪ ಜೋರಾಗಿ ಮಾತಾಡಿ.
ಅರ್ಥ ಮಾಡ್ಕೊಳ್ಳಿ ಅಣ್ಣ. ಸರಿ, ಇವಾಗ ಗಾಡಿ ತೊಗೊಂಡು ಬಂದೆ ನಾನು, ಲೊಕೇಶನ್ ನೋಡ್ಕೊಂಡು ಬಂದೆ. ಇಲ್ಲಿ ಒಬ್ಬರು ಇದ್ರು, ಅದಕ್ಕೆ ಅರ್ಜೆಂಟ್ ಆಯಿತು. ಫಸ್ಟು ಒಬ್ಬ ಹೋಗಿ ಸರ್, ಅದಕ್ಕೆ ಅಂತ ನಾನು ಹೋಗಿದ್ದೆ ಅಣ್ಣ.
ಏನ ಮೈಕ್, ಈ ಮೈಕಲ್ಲಿ ಮಾತಾಡಿ.
ಸ್ವಲ್ಪ ಅರ್ಜೆಂಟ್ ಅಂತ ಅದಕ್ಕೆ ಸೈಡಲ್ಲಿ ಬಂದಿದ್ದೇನೆ ನಾನು.
ಪಬ್ಲಿಕ್ ಟಾಯ್ಲೆಟ್ ಇದೆ, ಉಯ್ಬೋದು.
ತಾನೇ?
ನೋಡಿಲ್ಲ ಅಣ್ಣ, ನೋಡಿಲ್ಲ ಅಣ್ಣ, ಇದು ಹೊಸದು ಬರ್ತಾ ಇದೆ.
ಅಲ್ಲಲ್ಲಲ್ಲ, ಈಗ ನೀವೇ ಸ್ವಲ್ಪ ತಿಳ್ಕೊಳ್ಳಿ, ಹಿಂಗೆ ಉಯ್ದ್ಬಿಟ್ಟು ಹೋಗ್ಬಿಡ್ತೀರಾ. ಓಡಾಡೋರಿಗೆ, ಇಲ್ಲಿ ಸುತ್ತಮುತ್ತ ಮನೆ ಇರೋರಿಗೆಲ್ಲ ರೋಗ ಅಂಟ್ಕೊಳ್ಳಲ್ವಾ? ಅರ್ಥ ಮಾಡ್ಕೊಳ್ಳಿ. ಹಾ ಹಾ ಮತ್ತೆ ಪಬ್ಲಿಕ್ ಟಾಯ್ಲೆಟ್ ಇದೆ, ಪಬ್ಲಿಕ್ ಟಾಯ್ಲೆಟ್ಗೆ ಹೋದ್ರೆ ನೀವು ಟಾಯ್ಲೆಟ್ ಮಾಡೋದಕ್ಕೆ ಕಾಸು ಕೊಡೋ ಹಾಗಿಲ್ಲ.
ಅರ್ಥ ಆಯ್ತು ನಾನು.
ನೀವೇನು ಅನ್ಕೊಂಡ್ಬಿಡಿದ್ರೆ ಐದು ರೂಪಾಯಿ ಅಪ್ಪ ಕೊಟ್ಬಿಡು, ಐದು ರೂಪಾಯಿ ಯಾರು ಕೊಡ್ತಾರೆ?
ಇಲ್ಲ ಇಲ್ಲ, ಹಂಗಿಲ್ಲ, ಇದ್ರಂತೂ ಗೊತ್ತಾಗಿದ್ರೆ ನಾನು ಮಾಡಿರಲ್ಲ, ಗೊತ್ತಿಲ್ಲ ಅಣ್ಣ, ಇದು ಹೊಸದು.
ಈಗ ನೀವು ಪಬ್ಲಿಕ್ ಟಾಯ್ಲೆಟ್ಗೆ ಹೋದ್ರೆ ಅಲ್ಲಿ ಟಾಯ್ಲೆಟ್ ಮಾಡಿದ್ರೆ ಅಲ್ಲಿ ಕಾಸು ಕೊಡೋ ಹಾಗಿಲ್ಲ. ಗೌರ್ಮೆಂಟ್ ರೂಲ್ಸ್ ಆ್ಯಕ್ಚುಲಿ ಇರೋದು, ಅರ್ಥ ಮಾಡ್ಕೊಳ್ಳಿ.
ಅರ್ಥ ಆಯ್ತು,
ನೀವು ಬಾತ್ರೂಮ್ ಹೋದ್ರೆ ಅದು ಕೊಡೋ ಹಾಗಿದೆ ಐದು ರೂಪಾಯಿ, ಇದು ಕೊಡೋ ಹಾಗಿಲ್ಲ. ಇನ್ಮೇಲೆ ಆಚೆ ಕಡೆ ಉಯ್ಬಾರ್ದು, ಅರ್ಥ ಆಯ್ತಾ?
ಅರ್ಥ ಆಯ್ತು ಅಣ್ಣ.
ಪಬ್ಲಿಕ್ ಟಾಯ್ಲೆಟ್ಗೆ ಹೋಗಿ ಉಯ್ಬೇಕು, ಸರಿನಾ?
ಸರಿ ಆಯ್ತು,
ಒಂದು ಹಾಯ್ ಮಾಡಿ ಎಲ್ರಿಗೂ ಸಾರಿ ಕೇಳಿ ಹೇಳಿ, ನಾ ಮಾಡಲ್ಲ ಇನ್ಮೇಲೆ,
ಮಾಡಲ್ಲ ಇನ್ಮೇಲೆ, ಮಾಡಲ್ಲ
ಇನ್ಮೇಲೆ ಜೋರಾಗಿ ಹೇಳಿ.
ಭಯ ಬೀಳ್ಬೇಡಿ, ಏನಾಗಲ್ಲ.
ಇಲ್ಲಿ ನೋಡಿ, ಜೋರಾಗಿ ಹೇಳಿ, ನಾನು ಇನ್ಮೇಲೆ ಮಾಡಲ್ಲ, ನನ್ನ ಮೇಲೆ ಇನ್ಮೇಲೆ ಟಾಯ್ಲೆಟ್ ಬಾತ್ರೂಮ್ ಹೋಗಿನೇ ಮಾಡ್ತೀರಿ.
ನಾನು, ಇನ್ಮೇಲೆ ಮಾಡಲ್ಲ ಸರ್. ಟಾಯ್ಲೆಟ್ ಇನ್ಮೇಲೆ ಬಾತ್ರೂಮ್
ಹಾಂ ಓಕೆ ಸರ್. ನೋಡಿ, ನಾವು ಇವತ್ತು ಡ್ಯೂಟಿಗೆ ಬಂದಿದ್ದೀರಿ, ನೀವು ನಮ್ಮ ಪೇಮೆಂಟ್ ಕಟ್ ಮಾಡ್ತಾರೆ. ಮೊನ್ನೆ ನಾನು ಪೇಮೆಂಟ್ ಕಟ್ ಮಾಡಿಲ್ಲ, ವೀಡಿಯೋ ಮಾಡಿಲ್ಲ ಅಂದ್ಬಿಟ್ಟು ಸಾರ್ ನೋಡಿಲ್ಲ ನಮ್ಮ ವೀಡಿಯೋ. ಓಕೆ ಹೋಗಿ, ನೀವು ಇನ್ಮೇಲೆ ಮಾಡೋಂಗಿಲ್ಲ. ಓಕೆ, ನಮ್ಮ ಆಫೀಸರ್ ಸಾರ್ಗೆ ನಾವು ತೋರಿಸ್ಬಿಟ್ಟು ಡಿ ವಿಡಿಯೋ ಡಿಲೀಟ್ ಮಾಡ್ತೀವಿ, ಟೆನ್ಷನ್ ತೊಗೋಬೇಡಿ. Okay done. ಏನು ಕೆಲಸ?
ಗಾಡಿ ಜನ್ರೇಟರ್ ಗಾಡಿ.
ಓಕೆ ಡನ್, ಹೋಗಿ, ಒಳ್ಳೇದಾಗಲಿ.
Sorry.
ಅಲ್ಲಿ ಏನು ಮಾಡಿದ್ರಿ? ಅಲ್ಲಿ ಏನು ಮಾಡಿದ್ರಿ?
Sorry, ಸುಸು ಆಯ್ತಾ?
ಹಾಂ,
I'm a little sugar.
ಅಲ್ಲಿ ಏನು ಮಾಡಿದ್ರಿ?
ಹಾಂ, ಸಾರಿ.
Toilet. ಕನ್ನಡ ಕನ್ನಡ ಗೊತ್ತು ತಾನೆ?
ಕನ್ನಡ ಗೊತ್ತು ಸರ್.
ಮತ್ತೆ ಮಾತಾಡಿ.
ಮಾತು.
ನೀವು ಎಷ್ಟು ಓದಿದ್ದೀರಾ? ಎಜುಕೇಶನ್ ಎಷ್ಟು?
ಎಜುಕೇಶನ್ education is B A.
B A. B A ಆಗಿ ಓದಿ ಈ ಥರ ಪಬ್ಲಿಕ್ ಟಾಯ್ಲೆಟ್ ಇಲ್ವಾ?
Sir, sir, sugar.
ಇಲ್ಲಿದೆ ಪಬ್ಲಿಕ್ ಟಾಯ್ಲೆಟ್ ಮುಂದೆ ಇದೆ. ನೀವು ಹೆಂಗೆ ಅಲ್ಲಿ ಪರ್ಮಿಷನ್ ಪರ್ಮಿಷನ್ ಬಿಟ್ಟಾಕಿ ನೀವು ಹೆಂಗ್ ಒಯ್ದ್ಬಿಟ್ರಿ?
Sorry sir, sir, I was not aware. I understand.
Kannada Kannada ಬರಲ್ವಾ?
Sir, Kannada ಗೊತ್ತಿಲ್ಲ.
ಮತ್ತೆ ಮ ಕನ್ನಡ ಗೊತ್ತಿಲ್ವಾ?
Sir, I have friend who knows Kannada, but I don't know Kannada.
ನೋಡಿ, ನಿಮ್ಮ ಹೆಸರೇನು? ಹೆಸರು ಹೆಸರು name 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 Anoop.
Sir, Anup, Anup, Anup Kumar.
Anoop, B A B A education qualify your. Okay, why do you toilet here?
Sir, I had susu for long. For long time I had susu, sir.
No no long no long. If you coming going to public toilet, why do you in public open place in toilet?
No, sir, I understand.
Why?
Sorry, sir, because Ani, sir, there was nothing.
No sorry, why? Anoop, Anoop, you have a penalty thousand rupees.
Sir, please don't.
No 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 no, don't.
Sir, please.
Why do you open place in
Sir, I will. Sir, I would have done it, sir. So sorry. But no, I don't have gun.
you you have gun? You you told now gun?
No, no, I I would have done, done.
Done done.
Kar, karta, but I don't have.
Okay, done done. Okay, thousand rupees.
Sir, sorry.
No sorry, one plate puri. This is too much. Why do you toilet?
Sir, sorry. I'm.
Correct.
Open place.
Don't have tank also.
ಇಲ್ಲಿ Toilet ಮಾಡಂಗಿಲ್ಲ ಇಲ್ಲಿ, ಸರಿನಾ?
I understood, sir, but
I am a street officer. Do you understand who I am?
okay, but I do,
I am a khadak officer. B B M P khadak officer. See this? What is this? Open place, no toilet. Again, you don't hear any.
sir, I will not do again, sir.
Okay?
Understood. But abhi ke liye I,
Uh, keep this and say me everyone sorry. I will not do here. Okay?
I will not do, sir. Sorry, sir.
Uh, again, you saw uh, toilet. Um,
I will never do so again. Sorry, sir. I will search for the public toilet and I will go.
uh, you, public toilet. Yeah, yeah, it's the best.
Pakka.
And, uh, and one thing, five rupees not give toilet. B B M P, no, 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 no.
No, I will go and give.
B B M P rules. Five rupees, no toilet. No, don't, don't give. Okay?
Okay.
Okay, I don't know English. Little bit butler English.
Which is fine, sir. I can totally understand.
I, I am, I am proud of you, my church, because of your English.
I understand.
I, I am, I am proud of you, my church, because of your English.
Okay, I got it. I will. I don't know Kannada.
Yeah, yeah.
Nahi to main Bunny, Bunny, I, Bunny, I know.
No, no, no. Kannada, Kannada.
See, my son understands Kannada.
ವಾ ಎಷ್ಟು ವರ್ಷ ಆಯಿತು Karnataka?
He is in class one.
ಎಷ್ಟು ವರ್ಷ ಆಯಿತು stay?
I am like eight years.
Eight year no Kannada.
Sir, my kid is six years. He understands Kannada.
No, no, no. This is very shameless.
Sir, when you are small, I understand, sir. Don't get me wrong. When you are small, easier.
Eight year you you don't know Kannada. We have you we are we are proud of you. You stay in Kannada Karnataka.
Sir, I am also proud of Karnataka. Karnataka, very good place.
Yeah, you learn Kannada. No.
Karnataka is very open people.
Yeah, every people,
Kannada ಕಲಿಬೇಕು ನೀವು ಸರ್.
Kannada,
every every
ಎಂಟು ವರ್ಷ ಆಗಿದೆ.
Kannada is like very nice.
people Karnataka super, every uh, land super. But why do you not Kannada learn?
I, I totally agree, sir. I love Karnataka, okay, but I don't understand.
Okay, super. Okay, again you don't public.
No, I will never do, sir.
Okay, okay. I I will I will ಏನು ಹೇಳೋದು ಕ್ಷಮಿಸೋದಕ್ಕೆ ಇಂಗ್ಲೀಷಲ್ಲಿ?
I'll never do.
Forgive.
Forgive.
Some.
Go.
Oh, thank you, sir.
ಏನೋ ಉಯ್ತೀಯಾ?
Thank you.
ಹಾಕ್ತೀನಿ bill. Okay, again no.
Sir, your good name?
My name is Shashi.
Thank you, sir.
Your name?
My name is Rohan.
Okay.
Is new joining B B M P.
What?
Okay.